ಆಹಾಹಾಹಾ, ಏನ್ ಆರಾಮಾತಪ್ಪ. ಅವನೌನ್ ಈ ಮಳಿಗಾಲದಾಗ ಒಂದು ಹುಚ್ಚಿ ಸಮಸ್ಯೆ ಒಂದು ಖಾಲಿ ಆತಂದ್ರ ಏನ್ ಸುಖ ಆಗ್ತೈತಪ್ಪ. ಲೇ ಕಲ್ಯಾ, ಅದು ಟಾಯ್ಲೆಟ್ ಅಲ್ಲ ಲೇ, ಟೂಲೆಟ್ ಅಂತ ಬೋರ್ಡ್ ಹಾಕ್ಯಾರ, ಅಲ್ಲಿ ಹೋಗಿ ಒಯ್ದು ಬಿಟ್ಟೇನ ಥೋ ಇವ್ನ. ಅಲ್ಪ ಮಲ್ಯ, TOILET toilet, TOLET to let, ಅದ್ರಾಗೇನು ವ್ಯತ್ಯಾಸ ಭಾಳ ಇಲ್ಲ, ಅದನ್ಯಾಕೆ ಸಮಸ್ಯೆ ಮಾಡ್ಕೊಳ್ಳೋದು? ವ್ಯತ್ಯಾಸ ಇಲ್ಲ ಮಗನ, ಅಡ್ಡಿ ಇಲ್ಲ ಬಿಡಪ್ಪ, ಎಲ್ಲಾರು ನಿನ್ನಂತಾದ್ರ ದೇವ್ರ ಗತಿ. ಲೇ ಮಲ್ಯ, ನನ್ನಂತ ತಿಳಿದವ್ರಿಗಷ್ಟ ಮತ ಹಾಕ್ಲಕ್ಕ ಅಧಿಕಾರ ಇರ್ಬೇಕು, ಉಳ್ದವ್ರಿಗೆಲ್ಲ ವೋಟರ್ ಲಿಸ್ಟಿಂದ ತೆಗೆದು ಬಿಡ್ಬೇಕು. ಕಲ್ಲಪ್ಪಣ್ಣ, ತಿಳಿದವ್ರಂದ್ರ ಯಾರಂತ ಸ್ವಲ್ಪ ಬಿಡಿಸಿ ಹೇಳಪ್ಪ. ನೋಡಪ್ಪ ಮಲ್ಯ, ಚಂದ್ರ ಹತ್ರನೋ ಚೀನಾ ಹತ್ರನೋ ಪ್ರಶ್ನೆಗೆ ನಮ್ಮ ಮನೆ ಅಂಗಳದಾಗ ನಿಂತು ಕಾಣೋ ಚಂದ್ರನ ಹತ್ರ ಅನ್ನೋದು ನನ್ನ ತಿಳುವಳಿಕೆ. ಅದು ಬಿಟ್ಟು ವಿಮಾನದಾಗ ಹತ್ತಿ ವಿಮಾನ ಆಕಾಶ ಮೇಲೆ ಹೋದ್ರೂ ಕಾಣಲ್ಲ, ಸಾವಿರಾರು ಕಿಲೋಮೀಟರ್ ಹೋದ್ಮೇಲೆ ಕಾಣುವ ಚೀನಾನ ಹತ್ರ ಅನ್ನುವರನ್ನೆಲ್ಲ ವೋಟರ್ ಲಿಸ್ಟಿಂದ ತೆಗಿಬೇಕು.